ಸ್ನೇಹಿತರೆ ನಮಸ್ಕಾರ. ತಂದೆ ತಾಯಿ ಅಂದರೆ ನಿಜವಾದ ಕಣ್ಣಿಗೆ ಕಾಣೋ ದೇವರು ಅಂತ ನಾವೆಲ್ಲ ಅಂದ್ಕೊಳ್ತೀವಿ. ಹಲವಾರು ಮಕ್ಕಳು ಹೆತ್ತ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸುವಂಥ ಘಟನೆಗಳನ್ನ ನಾವು ನೀವೆಲ್ಲ ನೋಡಿರ್ತೀವಿ. ಆದರೆ ಇಲ್ಲೊಂದು ಘಟನೆ, ವಿಶೇಷವಾದ ಘಟನೆ ನಡೀತಾ ಇದೆ. ರವಿ, ಪ್ರಸಾದ್, ಯೋಗೀಶ್, ಗಿರೀಶ್ ಎಂಬ ಮಕ್ಕಳುಗಳು ತಮ್ಮ ತಾಯಿಯ ಆರಾಧನೆಯನ್ನು, Tithi ಕಾರ್ಯವನ್ನು ಕುಣಿಗಲ್ ಪಟ್ಟಣದ ನಕ್ಷತ್ರ Palace ನಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರದ್ದೇ ಆದ ಒಂದು ಭಾವಚಿತ್ರವನ್ನು ಇಟ್ಟಿದ್ದಾರೆ. ಹಲವಾರು ಹೂಗಳಿಂದ ಶೃಂಗಾರ ಮಾಡಿದ್ದಾರೆ. ಜೊತೆಗೆ ಆ ತಾಯಿಯ ಸವಿ ನೆನಪುಗಳನ್ನ ಕೇಳುವಂಥ, ತಾಯಿಯ ಹಾಡುಗಳನ್ನ ಕೇಳುವಂಥ ಸುಮಧುರವಾದ ಗೀತೆಯನ್ನು ಏರ್ಪಾಡು ಮಾಡಿದ್ದಾರೆ. ಬಂದಂಥ ಎಲ್ಲರಿಗೂ ಕೂಡ ಭೋಜನದ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆ ಅಂತ ಅಂದರೆ ಎಲ್ಲ ಉತ್ಸವಗಳಿಗಿಂತ ತುಂಬ ನೋವಿನ ಉತ್ಸವ ತಾಯಿಯ ಈ ಕಾರ್ಯಕ್ರಮ ಆಗಿದೆ. ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಕುಣಿಗಲ್ಲು ಮುಖಂಡರು ಹಾಗೂ ತುಮಕೂರು ಜಿಲ್ಲಾ ಬಿ ಜೆ ಪಿ ಮುಖಂಡರಾದ ವೈ ಎಚ್ ಉಚ್ಚಯ್ಯ ಕೂಡ ಇದರಲ್ಲಿದ್ದಾರೆ. ನಾನೀಗ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ, ಹುಟ್ಟಿದ ಭೂಮಿ ಇವು ಸ್ವರ್ಗಕ್ಕಿಂತಲೂ ಕೂಡ ಶ್ರೇಷ್ಠವಾದವು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ಆ ಜನನಿ ಮತ್ತು ಜನ್ಮಭೂಮಿಯನ್ನು ನಮ್ಮ ಸಂಪ್ರದಾಯ ಯಾವತ್ತೂ ಕೂಡ ಶ್ರೇಷ್ಠವಾದಂಥ ಸ್ಥಾನದಲ್ಲಿಟ್ಟಿದೆ. ಅದರಂತೆ ನಮ್ಮ ಸಹೋದರಿಯಾದಂಥ ಶ್ರೀಮತಿ ಲಕ್ಷ್ಮಮ್ಮನವರು ದಿವಂಗತ ಶ್ರೀ ಕೆ ಸಿ ಓಬಳಯ್ಯನವರ ಧರ್ಮಪತ್ನಿಯವರು. ಕೆ ಸಿ ಓಬಳಯ್ಯನವರು ಕೂಡ ಮಕ್ಕಳಿಗಾಗಿ ಭಾಳಷ್ಟು ತ್ಯಾಗವನ್ನು ಮಾಡಿ ಡಾಕ್ಟರ್ ಪದವಿಯನ್ನು ಕೊಡಿಸಿ, ಎಮ್ ಬಿ ಬಿ ಎಸ್ ಪದವಿಯನ್ನು ಕೊಡಿಸಿ ಮತ್ತು ಇಬ್ಬರು ಮಕ್ಕಳನ್ನು ಎಮ್ ಬಿ ಬಿ ಎಸ್ ಪದವೀಧರರನ್ನಾಗಿ ಮಾಡಿ ಎಮ್ ಡಿಯನ್ನು ಮಾಡಿಸಿ ಇವತ್ತು ಹಿರಿಯ ಮಗ ಡಾಕ್ಟರ್ ರವಿಯವರು ಲಂಡನ್ನಲ್ಲಿ ವೈದ್ಯಕೀಯ ವೃತ್ತಿನಲ್ಲಿ ಇದ್ದಾರೆ. ಅವರ ಧರ್ಮಪತ್ನಿ ಹೇಮಲತಾ ಕೂಡ ವೈದ್ಯಕೀಯ ವೃತ್ತಿನಲ್ಲಿ ಲಂಡನ್ನಲ್ಲೇ ಸೇರಿಕೊಂಡಿದ್ದಾರೆ. ಎರಡನೇ ಮಗ ಡಾಕ್ಟರ್ ಪ್ರಸಾದ್ ಅವರು ಅವರು ಕೂಡ ಚಾಮರಾಜನಗರ ಮತ್ತು ಮೈಸೂರಿನ ಡಿ ಎಚ್ ಒ ಆಗಿ ಕೆಲಸ ಮಾಡಿದ ಮಾಡ್ತಾ ಇದ್ದಾರೆ ಈಗ ಹಾಲಿ. ಮೂರನೇ ಮಗ ಯೋಗೀಶ್ ಅವರು ಇಲ್ಲೇ ವ್ಯಾಪಾರ ಮತ್ತು ವ್ಯವಸಾಯವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಗಿರೀಶ್ ಬಾಬು ಅಂತ ಅವರು ವೈದ್ಯ ಈ ವಕೀಲಿ ವೃತ್ತಿಯನ್ನು ನಡೆಸ್ಕೊಂಡು ಕುಣಿಗಲ್ನಲ್ಲಿದ್ದಾರೆ. ಈ ನಾಲ್ಕು ಜನ ಸುಪುತ್ರರನ್ನು ಹಡೆದು ಅವರಿಗೆ ವಿದ್ಯೆ ಬುದ್ಧಿಯನ್ನು ಕಲಿಸಿದಂಥ ಮಹಾಮಾತೆ ತಾಯಿ ಶ್ರೀಮತಿ ಲಕ್ಷ್ಮಮ್ಮನವರು. ಬಹಳ ಒಂದು ದೊಡ್ಡ ಕುಟುಂಬದಿಂದ ಬಂದಂಥ ಲಕ್ಷ್ಮಮ್ಮನವರ ಸೋದರಮ್ಮ ಅವರು ಇಲ್ಲೇ ಅಮೃತೂರು ಹೋಬಳಿ ಹೊಸಪಾಳ್ಯ ಅವರು ಮುತ್ತಜ್ಜಿಯವರು. ಅವರ ಮಗ ಅಂದರೆ ಲಕ್ಷ್ಮಮ್ಮನವರ ಸೋದರ ಮಾವ ಅವರು ಈ ಈ ಪಾರ್ಲಿಮೆಂಟ್ನ ಸದಸ್ಯರಾಗಿದ್ದರು ಕೋಲಾರದಿಂದ, ದೊಡ್ಡತಿಮ್ಮಯ್ಯನವರು ಅಂತ. ಮತ್ತು ಗೂಳೂರಿನ ಎಮ್ ಎಲ್ ಎ ಕೂಡ ಆಗಿದ್ದರು. ಆ ದೊಡ್ಡತಿಮ್ಮಯ್ಯನವರು ಆ ತರುಣ ಭಾರತದ ತರುಣದಲ್ಲಿ, ಸ್ವಾತಂತ್ರ್ಯದ ತರುಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜೊತೆಯಲ್ಲಿ ಒಡನಾಡಿಯಾಗಿ ಪಾರ್ಲಿಮೆಂಟ್ನಲ್ಲಿ ಕೆಲಸ ಮಾಡಿದಂಥವ್ರು. ಅಂಥ ಕುಟುಂಬದಿಂದ ಬಂದಂಥ ಶ್ರೀಮತಿ ಲಕ್ಷ್ಮಮ್ಮನವರು ಅಗಲಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ. ಅವರ ಮಕ್ಕಳು ಬಹಳ ವೈಭವದಿಂದ ಅವರ ಏನು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಬಹಳ ವೈಭವದಿಂದ ಎಲ್ಲ ಬಂಧುಗಳನ್ನು, ಸ್ನೇಹಿತರನ್ನು ಕರೆಸಿ ಈ ನಕ್ಷತ್ರ ಪ್ಯಾಲೇಸ್ನಲ್ಲಿ ಮಾಡ್ತಾಯಿದ್ದಾರೆ. ಅವರ ಲಕ್ಷ್ಮಮ್ಮನವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಒಳ್ಳೆಯ ಮಕ್ಕಳನ್ನು ಹಡೆದು ಒಳ್ಳೆಯ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕಲಿಸಿ ಇವತ್ತು ಮಕ್ಕಳೆಲ್ಲರೂ ಕೂಡ ಈ ದೇಶದ ಸೇವೆ ಮಾಡ್ತಾ ಇದ್ದಾರೆ. ಅದರಂತೆ ಅವರ ಕುಟುಂಬಕ್ಕೆ ಅವರ ನೋವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ.
ಈ ಕಾರ್ಯಕ್ರಮ ಎಷ್ಟು ಒಳ್ಳೆಯ ಕಾರ್ಯಕ್ರಮ ನೋಡಿ, ಇದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ. ನಾವು ಇದನ್ನು ಕಲಿಬೇಕು. ನೋಡಿ, ನಮ್ಮ ತಂದೆ ತಾಯಿ ನಮ್ಮನ್ನು ಸಾಕ್ತಾರೆ, ನಾವು ಅವ್ರಿಗೆ ಒಂದು ಗೌರವ ರೂಪದಲ್ಲಿ ವಿದಾಯ ಮಾಡಬೇಕಾಗ್ತದೆ. ಈ ಗೌರವ ಕೊಟ್ಟು ವಿದಾಯ ಮಾಡಬೇಕಾಗ್ತದೆ, ಶಾಸ್ತ್ರೋಕ್ತವಾಗಿ ವಿದಾಯ ಮಾಡಬೇಕಾಗ್ತದೆ. ನೋಡಿ, ಹಿಂದೂ ಸಂಪ್ರದಾಯದ ಪ್ರಕಾರ ಅವರಿಗೆ ಅವರ ಋಣವನ್ನು ತೀರಿಸ್ತಕ್ಕಂಥ ಒಂದು ಒಳ್ಳೆಯ ಅವಕಾಶ ಇದು. ಏನು ವೈಕುಂಠ ಸಮಾರಾಧನೆ ಅಂತಂತು ಅದನ್ನು ತುಂಬ ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಕ್ರಮಬದ್ಧವಾಗಿ ಎಲ್ಲ ಸ್ನೇಹಿತರುಗಳನ್ನು ಕರೆಸಿ ಈ ರೀತಿ ಒಂದು ಚೌಲ್ಟ್ರಿನಲ್ಲಿ ಇಂಡಿವಿಜುವಲ್ಲಾಗಿ ಅವ್ರದ್ದೇ ಆದ ಒಂದು ವಿಚಾರಗಳನ್ನು ಹೇಳ್ತಕ್ಕಂಥ ಒಂದು ವೇದಿಕೆ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗಲೂ ಇದನ್ನು ಎಲ್ಲರೂ ಕಲ್ತ್ಕೋಬೇಕು. ನಾವು ತಂದೆ ತಾಯಿಗಳಿಗೆ ಅವರು ಹೋದ ನಂತರವೂ ಸಹ ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ನಾವೆಲ್ಲ ಕಲಿಬೇಕಾಗ್ತದೆ. ಇದೊಂದು ಒಳ್ಳೆಯ ಪಾಠ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ಸ್ನೇಹಿತರೆ, ನಿಮಗೂ ನಿಮ್ಮ ತಾಯಿಯ ಮೇಲೆ ಪ್ರೀತಿ, ಗೌರವ, ವಿಶ್ವಾಸ ಇದ್ದರೆ ದಯವಿಟ್ಟು ಅಮ್ಮ ಅಂತ ಕಾಮೆಂಟ್ ಮಾಡಿ, ನಾಲ್ಕು ಜನ ಮಕ್ಕಳಿಗೆ ಶೇರ್ ಮಾಡಿ. ಆ ತಾಯಿಯ ಆಶೀರ್ವಾದ ನಿಮಗೂ ಕೂಡ ಇರಲಿ. ಬಂಧುಗಳೇ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.